ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ CapCut ಕನ್ನಡ ಟೆಕ್ಸ್ಟನ್ನು ಹೇಗೆ ಆ್ಯಡ್ ಮಾಡೋದು ಅಂತ ನೋಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಆನ್ ಮಾಡಿ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ CapCut ಓಪನ್ ಮಾಡಿ. ಆಮೇಲೆ ಇಲ್ಲಿ ನೀವು ಟೆಕ್ಸ್ಟ್ ಅನ್ನೋ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಯಾವುದಾದ್ರೂ ಒಂದು ಸಾಂಗಿನ ಲಿರಿಕ್ಸನ್ನು ಅಲ್ಲಿ ಬರೆಯಿರಿ. ಅಲ್ಲಿ ಬರೆದಾಗ ಲಿರಿಕ್ಸು ಕ್ಲೀನಾಗಿ ಬರೋದಿಲ್ಲ, ಒತ್ತಕ್ಷರಗಳು, ಇಳಿಗಳು, ಬೇರೆ ಥರ ಅಕ್ಷರಗಳು ಕಾಣಿಸ್ತವೆ. ಟೆಕ್ಸ್ಟಲ್ಲಿ ಮಾತ್ರ ಸರಿಯಾಗಿ ಕಾಣಿಸ್ತಾ ಇರುತ್ತೆ, ಸ್ಕ್ರೀನಲ್ಲಿ ಬೇರೆ ಥರ ಕಾಣಿಸ್ತಾ ಇದೆ. ಈ ಥರ ಪ್ರಾಬ್ಲಮ್ ಬಂದರೆ ಅದು CapCut ಮಾತ್ರ ಈ ಥರ ಪ್ರಾಬ್ಲಮ್ ಬರುತ್ತೆ. ಕನ್ನಡ ಅಕ್ಷರಗಳು ಬರೆದಾಗ ಮಾತ್ರ ಹೀಗಾಗುತ್ತೆ. ಇದಕ್ಕೆ ಸೊಲ್ಯೂಷನ್ ಏನಂದರೆ, ಯಾವುದೇ ಸಾಂಗ್ ಆಗಲಿ ಯೂಟ್ಯೂಬ್ ವೀಡಿಯೋ ಮಾಡ್ತೀರಾ ಅಂದರೆ ಯೂಟ್ಯೂಬ್ ವಿಡಿಯೋ ಹೇಳ್ತೀರಲ್ಲ, ಅದನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಬರೆದಿಟ್ಟು ಪಿಕ್ಸೆಲ್ ಲ್ಯಾಬನ್ನು ಓಪನ್ ಮಾಡಿ. ನಂತರ ಇಲ್ಲಿ ಟ್ರಾನ್ಸ್ಪರೆಂಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಬ್ಯಾಕ್ಗ್ರೌಂಡ್ ಪಿ ಎನ್ ಜಿ ಆಗಿರುತ್ತೆ. ಆಮೇಲೆ ಇಲ್ಲಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಇಲ್ಲಿ ನೀವು ಮೊದಲಿಗೆ ಬರೆದಿರೋದನ್ನು ಇಲ್ಲಿ ಪೇಸ್ಟ್ ಮಾಡಿ. ಆಮೇಲೆ ಹೀಗೆ ಮಿಡ್ಲಲ್ಲಿ ಅಡ್ಜಸ್ಟ್ ಮಾಡಿ. ನಂತರ ಇಲ್ಲಿ ಸ್ಟೈಲ್ ಇರುತ್ತೆ, ಸ್ಟೈಲ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಬಿ ಅನ್ನು ಸೆಲೆಕ್ಟ್ ಮಾಡಿ, ಸ್ವಲ್ಪ ದಪ್ಪ ಆಗುತ್ತೆ. ನಂತರ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಮೇಲ್ಗಡೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಇದನ್ನು ಎಕ್ಸ್ಪೋರ್ಟ್ ಮಾಡಿ. ಇದು ಫೋಟೋಸಲ್ಲಿ ಸೇವ್ ಆಗಿರುತ್ತೆ. ಮೊದಲಿಗೆ ಈ ರೀತಿ ಮಾಡ್ಕೊಳ್ಳಿ. ಮತ್ತೆ ಇದೇ ಥರ ಮತ್ತೊಂದು ಪದವನ್ನು ಬರೆದಿದ್ರೆ ಡೈರೆಕ್ಟಾಗಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ಬರೆದಿರೋದನ್ನು ರಿಮೂವ್ ಮಾಡಿ. ಈಗ ಹೊಸ ಪದ ಬರೆಯಿರಿ. ಆಮೇಲೆ ಸೇವ್ ಮಾಡಿ. ಹಾಗೆ ಸೇವ್ ಮಾಡ್ತಾ ಹೋಗಿ. ಎಲ್ಲ ಸೇವ್ ಆದಮೇಲೆ ಆಮೇಲೆ ಬ್ಯಾಕ್ ಬಂದು CapCutನನ್ನು ಓಪನ್ ಮಾಡಿ. ನಾನಿಲ್ಲಿ ಬ್ಲಾಕ್ ಸ್ಕ್ರೀನ್ನ ಆ್ಯಡ್ ಮಾಡಿದ್ದೀನಿ. ನೀವೆಲ್ಲಾದರೂ ಯೂಟ್ಯೂಬ್ ವಿಡಿಯೋ ಆ್ಯಡ್ ಮಾಡ್ತೀರಾ ಅಂದರೆ ಮೊದಲಿಗೆ ಇಲ್ಲಿ ವಾಯ್ಸ್ ರೆಕಾರ್ಡ್ನ ಮಾಡ್ಕೊಳ್ಳಿ. ನೀವು ಸಾಂಗ್ ಆ್ಯಡ್ ಮಾಡ್ತೀರಾ ಅಂದರೆ ಬೇಕಾದರೆ ಸಾಂಗ್ ಆ್ಯಡ್ ಮಾಡ್ಕೊಳ್ಳಿ. ಸಾಂಗ್ ಕೂಡ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಈ ರೀತಿ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಪಿಕ್ಸೆಲ್ ಲ್ಯಾಬ್ನಲ್ಲಿ ಟೆಕ್ಸ್ಟ್ ಬರೆದಿದ್ರಲ್ಲ, ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ತಾ ಹೋಗಿ. ಒಂದೊಂದೇ ನೀವಿಲ್ಲಿ ಸಾಂಗ್ನ ಕೇಳಿಬಿಟ್ಟು ಒಂದೊಂದೇ ಫೋಟೋವನ್ನು ಆ್ಯಡ್ ಮಾಡ್ತಾ ಹೋಗಿ. ಈ ರೀತಿಯಾಗಿ ಒಂದೊಂದೇ ಆ್ಯಡ್ ಮಾಡ್ತಾ ಹೋಗಿ. ಆ್ಯಡ್ ಮಾಡ್ತಾ ಮಾಡಿದ ಮೇಲೆ ಸಾಂಗ್ಗೆ ಸರಿಯಾಗಿ ಅಡ್ಜಸ್ಟ್ ಮಾಡಿ. ಆಮೇಲೆ ಆ ಪದದ ಮೇಲೆ ಕ್ಲಿಕ್ ಮಾಡಿ. ಆ್ಯನಿಮೇಷನ್ ಸಿಗುತ್ತೆ, ಆ ಆ್ಯನಿಮೇಷನ್ನ ಆ್ಯಡ್ ಮಾಡಿ. ಇನ್ ಆ್ಯನಿಮೇಷನ್ ಅಂತ ಒಂದು ಎಫೆಕ್ಟ್ ಇದೆ, ಅದನ್ನು ಆ್ಯಡ್ ಮಾಡಿ. ನಾನಿಲ್ಲಿ ಕನ್ನಡ ಟೆಕ್ಸ್ಟನ್ನು ಎಡಿಟ್ ಮಾಡಿದ್ದೀನಿ, ನೋಡ್ಬೋದು ನೀವಿಲ್ಲಿ. ಸೊ ಇದಿಷ್ಟು ಫ್ರೆಂಡ್ಸ್, CapCutನಲ್ಲಿ ಕನ್ನಡ ಟೆಕ್ಸ್ಟನ್ನು ಹೇಗೆ ಆ್ಯಡ್ ಮಾಡೋದು ಅಂತ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋ ಶೇರ್ ಮಾಡಿ.